ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡಿರಿ, ಬೆಳಗ್ಗೆ ಬೆಳಗ್ಗೆ ಐದುವರೆಗೆ ನೀರು ಬಂದಿದೆ, ನೀರು ತುಂಬ್ತಾ ಇದ್ದೀವಿ ನಾವು. ನೋಡಿರಿ, ಸ್ವಲ್ಪ ಕತ್ಲನೂ ಇದೆ, ಇಲ್ಲಿ ಲೈಟ್ ಹಾಕಿದ್ದೀವಿ, ಅದಕ್ಕೆ ಸ್ವಲ್ಪ ಬೆಳಕು ಕಾಣಿಸ್ತಾ ಇದೆ. ನೋಡಿರಿ, ಫಸ್ಟ್ ಆಫ್ ಆಲು ನಾನು ಕುಡಿಯೋಕ್ಕೆ ನೀರು ತುಂಬ್ತಾ ಇದ್ದೆ ಫ್ರೆಂಡ್ಸು. ಕೊಡ ತೊಳೆದ್ಬಿಟ್ಟು ನೀರು ತುಂಬ್ತಾ ಇದ್ದೀನಿ. ಮೋಟ್ರ್ ಹಚ್ಚಿದ್ದೀವಲ್ಲ, ಅದಕ್ಕೆ ಇಷ್ಟೊಂದು ಫಾಸ್ಟ್ ಬರ್ತಾ ಇರೋದು. ಇಲ್ಲ ಮೋಟ್ರ್ ಹಚ್ಚಿಲ್ಲ ಅಂದರೆ ಇಷ್ಟೊಂದು ಫಾಸ್ಟ್ ಬರಲ್ಲ. ನೋಡಿರಿ, ಇದು ಕುಡಿಯೋಕ್ಕೆ ನೀರು ತುಂಬಿದ್ದು ಆಗಿದ ನಂತರ ಮತ್ತು ನಾನು ಇದು ಒಂದು ಮೂರು ಡ್ರಮ್ ಇದಾವೆ ಫ್ರೆಂಡ್ಸ್, ನಮ್ಮ ಡ್ರಮ್ ತುಂಬ್ತಾ ಇದ್ದೆ. ಇವಾಗ ಎರಡು ಡ್ರಮ್ ತುಂಬಿದ್ವಿ. ಆಮೇಲೆ ಇನ್ನೊಂದು ಡ್ರಮ್ ಹೊರಗಡೆ ಇಟ್ಟಿದ್ವಿ ಫ್ರೆಂಡ್ಸ್. ಅಲ್ಲಿ ಬಟ್ಟೆ ಒಗಿತೀವಿ ನಾವು, ಪಾತ್ರೆ ಎಲ್ಲ ತೊಳಿತೀವಲ್ಲ, ಅದಕ್ಕೋಸ್ಕರ ಹೊರಗೆ ತುಂಬಿಡ್ತೀವಿ. ಚಳಿ ಬೇರೆ ಫುಲ್ ಆಗ್ತಾಯಿದೆ ಫ್ರೆಂಡ್ಸ್. ಬೆಳಗ್ಗೆ ಟೈಮಲ್ಲಿ ಚಳಿ ಇನ್ನೂ ಜಾಸ್ತಿ ಇರುತ್ತಲ್ವ, ಮೂರು ನಾಲ್ಕು ಗಂಟೆಯಿಂದ ಜಾಸ್ತಿನೇ ಚಳಿ ಇರುತ್ತೆ ಫ್ರೆಂಡ್ಸ್. ಇದು ನೀರು ಬಂದಿರೋದು ಐದೂವರೆಯಿಂದ ಬಂದಿರೋದು ನೋಡಿರಿ. ಇವಾಗ ನೀರನ್ನು ತುಂಬೋದಾಯಿತು. ಯಾಕಂದರೆ ವಾರಕ್ಕೊಮ್ಮೆ ಬರೋದಲ್ಲ ಫ್ರೆಂಡ್ಸು, ತುಂಬಲೇಬೇಕು ಎಷ್ಟಿದ್ರೇನು ಎಷ್ಟು ಚಳಿ ಇದ್ರೇನು. ನೋಡಿರಿ, ನೀರು ತುಂಬಿದ ನಂತರ ನೋಡಿರಿ, ನಮ್ಮ ಓಣಿ ಎಲ್ಲ ಒಂಥರ ಮಳೆ ಬಂದಿರೋ ಥರ ಕಾಣಿಸ್ತಾ ಇದೆ, ಎಲ್ಲ ಹಸಿ ಹಸಿ ಆಗ್ಬಿಟ್ಟೈತೆ. ಮತ್ತು ನಮ್ಮ ಮನೆ ಮುಂದೆ ಎಲ್ಲ ರೊಜ್ಜು ರೊಜ್ಜು ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಎಲ್ಲ ಮನೆ ಮುಂದೆ ನನ್ನ ಎಲ್ಲ ನೀರು ಹಾಕಿ ಎಲ್ಲ ಚೆನ್ನಾಗಿ ಕ್ಲೀನಾಗಿ ತೊಳೆದೆ. ನೋಡಿರಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ಬೆಳಕು ಆಯಿತು ನೋಡಿರಿ ನೀರು ತುಂಬಷ್ಟಿಗೆ. ಮತ್ತು ಇವಾಗ ಮನೆಯೊಳಗೆ ಬಂದು ಕಿಚನೆಲ್ಲ ಕ್ಲೀನ್ ಮಾಡೋಣ ಅಂತ ಅನ್ನೋ ಅನ್ನೋಷ್ಟಿಗೆ ಕರೆಂಟ್ ಹೋಗ್ಬಿಡ್ತು ನೋಡಿ ಫ್ರೆಂಡ್ಸ್. ಕರೆಂಟ್ ಹೋಯ್ತಲ್ಲ, ಮತ್ತು ಅದಕ್ಕೋಸ್ಕರ ಇವಾಗ ಪಾತ್ರೆ ಎಲ್ಲ ತೆಗಿತಾ ಇದ್ದೆ, ಅದು ತೊಳೆಯೋಕ್ಕೋಸ್ಕರ ಫ್ರೆಂಡ್ಸು. ರಾತ್ರಿ ಪಾತ್ರೆ ಇದ್ದು ಅವೆಲ್ಲ ತೊಳಿಬೇಕಂತ ಹೇಳಿಬಿಟ್ಟು ಏನು ಕಾಣಿಸ್ತಾನೇ ಇಲ್ಲ ಫ್ರೆಂಡ್ಸ್, ಆ ಥರ ಅಷ್ಟು ಕತ್ಲಾಗ್ಬಿಟ್ಟೈತೆ ನೋಡಿರಿ. ಇವಾಗ ಅದೇ ಪಾತ್ರೆ ಮತ್ತು ಬಟ್ಟೆ ಇದಾವೆ ಫ್ರೆಂಡ್ಸ್, ಅದಕ್ಕೆ ಫಟಾಫಟ್ ಪಾತ್ರೆ ತೊಳ್ಕೊಬೇಕು. ಇವಾಗ ಇನ್ನು ನೀರು ಸ್ವಲ್ಪ ಬರ್ತಾಯಿದೆ ಫ್ರೆಂಡ್ಸ್, ನಮ್ದಂತ್ರ ಆಗಿದೆ ತುಂಬೋದು, ಅದಕ್ಕೋಸ್ಕರ ಇವಾಗ ನೆಕ್ಸ್ಟ್ ಪಾತ್ರೆ ತೊಳಿಬೇಕು. ಪಾತ್ರೆ ತೊಗೊಂಡು ಬಂದು ಹೊರಗಡೆ ಇಟ್ಟಿದ್ದೀನಿ. ಕಡಿಮೆನೇ ಇದ್ದಾವೆ ಫ್ರೆಂಡ್ಸ್, ಪಾತ್ರೆ ಜಾಸ್ತಿ ಇಲ್ಲ, ತೊಳೆದಂತ್ರೂ ಆಯಿತು ನೋಡಿರಿ. ಇವಾಗ ಇವೆಲ್ಲ ಇವಾಗ ಸ್ಟ್ಯಾಂಡಿಗೆ ಹಚ್ಚಬೇಕು, ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿರಿ. ಇವಾಗ ನೆಕ್ಸ್ಟ್ ನಾನು ಬಟ್ಟೆ ಒಗಿಬೇಕು ಫ್ರೆಂಡ್ಸು. ಬಟ್ಟೆ ಒಗೆಯೋದನ್ನು ಆಯಿತು ನೋಡಿರಿ ಫ್ರೆಂಡ್ಸ್. ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸ್ ಮೇಲೆ ಇವಾಗ ನೋಡಿರಿ, ಇದು ನಮ್ಮ ಹಸ್ಬೆಂಡಿಂದು ಯೂನಿಫಾರ್ಮ್, ಹೊಸ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಎರಡು ಟೀ ಶರ್ಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಗ್ಯಾರೇಜಲ್ಲಿ. ಫಸ್ಟು ಬ್ಲೂ ಕಲರ್ ಕೊಟ್ಟಿದ್ದರು, ಇವಾಗ ಈ ಥರ ಕಲರ್ ಈ ಕಲರ್ ಕೊಟ್ಟಿದ್ದಾರೆ ನೋಡಿರಿ. ಮತ್ತು ಇವತ್ತಂತೂ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆಗಳು ಇರ್ತಾವೆ ಫ್ರೆಂಡ್ಸ್ ತೊಳೆಯವು. ಎಕ್ಸ್ಟ್ರಾ ಅಂದರೆ ಅದೇ ಮಕ್ಕಳದ್ದು ಸ್ಕೂಲಿಂದು ಟಿಫಿನ್ ಬ್ಯಾಗ್ಗಳು ಮತ್ತು ಶೂಸು, ಅವೆಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಇವ್ರದ್ದು ಗ್ಯಾರೇಜು ಯೂನಿಫಾರ್ಮ್ ತೊಳೆದಿರ್ತಾವೆ, ಇವೆಲ್ಲ ಎಕ್ಸ್ಟ್ರಾ ಕೆಲಸ ನೋಡ್ರಿ ಸಂಡೇ ದಿನದ್ದು. ಇವತ್ತು ನೀರು ಬಂದಿದೆಯಲ್ಲ ಫ್ರೆಂಡ್ಸ್, ಚೆನ್ನಾಗಿ ತೊಳೆಯೋಕ್ಕೆ ಚೆನ್ನಾಗಿ ಇಂಟ್ರೆಸ್ಟ್ ಬರ್ತೈತೆ ನನಗಂತೂ. ನೀರು ದಿನ ಬಂದರೆ ಹಿಂಗೆ ಚೆನ್ನಾಗಿರ್ತೈತೆ ನೋಡಿರಿ. ಈ ಥರ ಶೂಸ್ ಇಟ್ಟರೆ ನೀರೆಲ್ಲ ಚೆನ್ನಾಗಿ ಕೆಳಗೆ ಇಳಿಯುತ್ತಲ್ಲ, ಅದಕ್ಕೋಸ್ಕರ ಈ ಥರ ಹಚ್ಚಿದ್ದೀನಿ ನೋಡಿರಿ. ಬಟ್ಟೆ ಎಲ್ಲ ಒಗೆಯೋದಾಯಿತು, ಇಲ್ಲಿ ಹಾಕಿದ್ದೀನಿ. ಸ್ವೆಟ್ರು ಎಲ್ಲ ತೊಳೆದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ರಿಮ್ಷಂದು ನಂದು ಸ್ವೆಟ್ರು ಇತ್ತು, ಅದನ್ನು ತೊಳೆದಿದ್ದೀನಿ. ಇಲ್ಲೆಲ್ಲ ಸಾಕ್ಸ್ ಹಾಕಿದ್ದೀನಿ ನೋಡಿರಿ. ಮಸಿ ಬಟ್ಟೆ ಎಲ್ಲ ತೊಳೆದ್ಬಿಟ್ಟಿದ್ದೀನಿ. ಆಯಿತು, ಬಟ್ಟೆ ಅಂತ ಇಷ್ಟು ಒಗೆದಿದ್ದೀನಿ ಫ್ರೆಂಡ್ಸ್. ಇವಾಗೆ ಇಲ್ಲಿ ನೋಡಿರಿ, ಒಣ ಬಟ್ಟೆಗಳು ಇದಾವೆ ಈ ಕಡೆ. ಒಣ ಬಟ್ಟೆಗಳು ಅಂದರೆ ನಿನ್ನೆ ಒಗೆದಿರೋ ಬಟ್ಟೆ ಫ್ರೆಂಡ್ಸು. ನಿನ್ನೆ ಮೋಡವಾಗಿತ್ತು, ಅದಕ್ಕೋಸ್ಕರ ಬಟ್ಟೆನೇ ಒಣಗಿಲ್ಲ ಅದು. ಅದಕ್ಕೋಸ್ಕರ ಇಲ್ಲಿ ಇವಾಗೆ ನಿನ್ನೆ ಒಣಗಿದ್ದಿಲ್ಲ, ಇವತ್ತು ಒಣಗಿದ್ದಲ್ಲ ಅಂತ ಹೇಳಿಬಿಟ್ಟು ಇವಾಗೆ ಇವು ಬಟ್ಟೆ ಎಲ್ಲ ತೆಗೆದು ಇವಾಗ ಕೆಳಗಡೆ ಹೋಗ್ಬೇಕು ನೋಡಿರಿ. ಇವಾಗಂತರ ಸ್ವಲ್ಪ ಇವಾಗೂ ಮೋಡ ಆಗಿದೆ ಫ್ರೆಂಡ್ಸು. ಈ ಬಟ್ಟೆನೂ ಇವತ್ತು ಒಣಗ್ತಾವಿಲ್ಲ ಅಂತ ಗ್ಯಾರಂಟಿನೂ ಇಲ್ಲ. ಏನೋ ಮಳೆ ಬರುತ್ತಾ ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ. ಬೇರೆ ಊರಲ್ಲೆಲ್ಲ ಮಳೆ ಬರ್ತಾ ಇದೆ ಅಂತೆ, ಇಲ್ಲಿನೂ ಬರುತ್ತೇನೋ ಅನ್ನೋ ಥರ ಇದೆ, ಮೋಡವಾಗ್ಬಿಟ್ಟೈತೆ. ಆಯಿತು, ಎಷ್ಟೊಂದು ಇವಾಗ ಇವೆಲ್ಲ ಬಟ್ಟೆ ತೊಗೊಂಡು ಇವಾಗ ಕೆಳಗಡೆ ಹೋಗ್ಬೇಕು ನೋಡಿರಿ. ಇವಾಗ
ನಡೀರಿ, ಇವಾಗ ಬಟ್ಟೆ ತಗೊಂಡು ಕೆಳಗಡೆ ಹೋಗೋಣ. ಇವಾಗ ನಾಷ್ಟ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ಇಷ್ಟೊತ್ತು. ಇವಾಗ ಇದರಲ್ಲಿ ರಾತ್ರಿ ನಮ್ಮ ಹಸ್ಬೆಂಡ್ ಊಟ ಹೊರಗಡೆನೇ ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೋಸ್ಕರ ಅನ್ನ ಹಾಗೆ ಐತ್ರಿ ಇದು. ಮತ್ತು ಇಲ್ಲಿ ನೋಡ್ರಿ, soybean bean gravy same chicken ಸಾರು ಥರ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮಾಡಿದ್ದೆ, ಇವಾಗ ಬಿಸಿ ಮಾಡಿಬಿಟ್ಟು ಆಫ್ ಮಾಡಿರೋದು ಗ್ಯಾಸ್. ಇವಾಗ ನಾನು ಸಿಂಪಲಾಗಿ ಗೋಧಿ ದೋಸೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಕ್ಕಳಿಗೆ ಫುಲ್ ಹಸಿವು ಆಗ್ತಾಯಿದೆ, ಅದಕ್ಕೆ ಅರ್ಜೆಂಟಿಗೋಸ್ಕರ ಮಾಡ್ಕೊಳುವ ಗೋಧಿ ದೋಸೆ ನೋಡಿ ತೋರಿಸ್ತೀನಿ. ಸಿಂಪಲಾಗಿ, ವೆರಿ ಸಿಂಪಲ್ ಫ್ರೆಂಡ್ಸ್. ಓಕೆ, ಬನ್ನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇದರಲ್ಲಿ ಉಪ್ಪು ಹಾಕಿದ್ದೀನಿ, ಉಪ್ಪು ಮತ್ತು ಅರಿಶಿನ ಹಾಕಿದ್ದೀನಿ. ಅದು ಉಪ್ಪು ಎಲ್ಲಿದೆ ಕಾಣಿಸ್ತಾ ಇಲ್ಲ ನಿಮಗೆ. ಓಕೆ, ಇಷ್ಟು ಹಾಕಿಬಿಟ್ಟು ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ ಇವಾಗ.
ಆವಾಗಲೇ ಸೋಡಾ ಪುಡಿ ಹಾಕ್ಕೊಂಡಿದ್ದಿಲ್ಲ ಫ್ರೆಂಡ್ಸ್, ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿರಿ. ಇದರಲ್ಲಿ ಇನ್ನು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕೊತ್ತಂಬರಿ ಇವೆಲ್ಲ ಹಾಕಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮಾಡಿದರೆ ಫ್ರೆಂಡ್ಸು ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಫ್ರೆಂಡ್ಸ್. ಬಟ್ ನಮ್ಮ ಮಕ್ಕಳು ಅದು ಅವೆಲ್ಲ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ತೆಗೆದು ಎಸ್ದು ಬಿಡ್ತಾರೆ, ಸುಮ್ಮನೆ ವೇಸ್ಟ್ ಅಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಅವ್ರಿಗೆ ಯಾವ ರೀತಿ ಇಷ್ಟನ ಅದು ಆ ಥರ ನಾನು ಮಾಡ್ತಾ ಇರೋದು ಮಕ್ಕಳಿಗೋಸ್ಕರ ಫ್ರೆಂಡ್ಸು, ನಮಗೋಸ್ಕರ ಅಂದರೆ ಆ ಥರ ಮಾಡ್ಕೋಬೋದಲ್ವಾ, ಅದಕ್ಕೋಸ್ಕರ ನೋಡಿರಿ ಈ ಥರ ಇದರಿಂದ ಮಾಡಿದ್ರೆ ಎಷ್ಟು ಚೆನ್ನಾಗಿ ಒಂಥರ ಗಂಟಿರ್ಲಾರ್ದಂಗೆ ಈ ಥರ ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸು. ತುಂಬಾ ಟೇಸ್ಟಿ ಆಗುತ್ತೆ, ಹೆಲ್ದಿ ಕೂಡ ಮಕ್ಕಳಿಗೆ. ದಿಢೀರಾಗಿ ಮಾಡುವ ದೋಸೆ ನೋಡಿರಿ. ನೋಡಿರಿ ಎಲ್ಲ ಮಿಕ್ಸ್ ಮಾಡಿದ ನಂತರ ಈ ಥರ ಎಷ್ಟು ನೈಸಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಸೇಮ್ ದೋಸೆ ಹಿಟ್ಟು ಯಾವ ರೀತಿ ಎಷ್ಟು ಗಟ್ಟಿಯಾಗಿ ಕಲಿಸ್ಕೊತೀವೋ ಅಷ್ಟೇ ಗಟ್ಟಿಯಾಗಿ ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ ಇವಾಗ ತವಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ವೈಟ್ ಅದು ಡಬ್ಬೆಯಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿರಿ ತವಾ ಚೆನ್ನಾಗಿ ಬಿಸಿ ಆಗಿದೆಯಲ್ಲ, ಸೇಮ್ ದೋಸೆ ಥರನೇ ಮಾಡೋದು ಫ್ರೆಂಡ್ಸ್. ತುಂಬಾ ಈಸಿ, ತುಂಬಾ ಟೇಸ್ಟಿನೂ ಆಗುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ನೋಡಿ ಕಲರೂ ಜಲ್ದಿನೇ ಚೇಂಜ್ ಆಗಿಬಿಡ್ತೈತೆ ಫ್ರೆಂಡ್ಸ್. ಈ ಥರ ಹಾಕಿದ ನಂತರ ಫುಲ್ ಫಾಸ್ಟಾಗಿ, ದೋಸೆಗಿಂತ ಫಾಸ್ಟಾಗಿ ಇದು ರೆಡಿ ಆಗುತ್ತೆ ನೋಡಿರಿ. ಕಲರ್ ಅರಿಶಿನ ಹಾಕಿದ್ದಕ್ಕೆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಸ್ವಲ್ಪ ಬಂದ್ ಮಾಡಿಬಿಟ್ಟು ಈ ಥರ ತೆಗೆದ್ಬಿಟ್ರೆ ಎರಡು ಒಂದೇ ಒಂದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ, ಜಾಸ್ತಿ ಟೈಮೂ ಹಿಡಿಯಲ್ಲ. ನೋಡಿರಿ ಕಲರ್ ಹೆಂಗೆ ಚೇಂಜ್ ಆಗಿರ್ತೈತೆ, ಕಲರ್ ನೋಡೋಕ್ಕೊಂದು ಚೆನ್ನಾಗಿ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಗೋಲ್ಡನ್ ಕಲರಾಗಿ ಬಂದಿರುತ್ತೆ, ತುಂಬ ಟೇಸ್ಟಿನೂ ಆಗುತ್ತೆ ನೋಡಿರಿ. ಮಕ್ಕಳು ದೋಸೆ ತಿನ್ನಬೇಕು ಅಂತ ಅನಿಸುತ್ತಲ್ಲ ಫ್ರೆಂಡ್ಸ್, ಆವಾಗವಾಗ ನಾನು ಈ ಥರ ಮಾಡಿ ಕೊಟ್ಬಿಡ್ತೀನಿ ಅರ್ಜೆಂಟಿಗೋಸ್ಕರ. ಇವಾಗ ಬೇರೆ ನೀರೆಲ್ಲ ತುಂಬಿದ್ದೀನಲ್ಲ ಫ್ರೆಂಡ್ಸ್, ನೀರು ಬಂದಿತ್ತಲ್ಲ, ಅದಕ್ಕೋಸ್ಕರ ಟೈಮ್ ಇಲ್ಲ ಏನಿಲ್ಲ, ಏನು ಮಾಡಬೇಕಪ್ಪ ಅದಲ್ಲಿ ಅರ್ಜೆಂಟಿಗೆ ಮಾಡಬೇಕಂದ್ರೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಮತ್ತೆ ಮನೆಯಲ್ಲಿ ಗೋಧಿ ಹಿಟ್ಟಿತ್ತು, ಜಾಮ್ ಇತ್ತು. ನೆನ್ನೆ ಜಾಮ್ ಜಾಮ್ ತೊಗೊಂಡು ಬಂದಿದ್ವಿ, ಜಾಮ್ದು ಬಾಕ್ಸು ನಾನು ತೋರಿಸ್ತೀನಿ ಆಮೇಲೆ. ಅದೇ ತೊಗೊಂಡು ಬಂದಿವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮಕ್ಕಳಂತೂ ಜಾಮ್ ಈ ಥರ ದೋಸೆ ಇದು ತುಂಬ ಇಷ್ಟಪಟ್ಟು ತಿಂತಾರೆ. ಇದೇ ಮಾಡಿಬಿಡಮ್ಮ ಅಂತ ಹೇಳಿಬಿಟ್ಟು ಮತ್ತು ಇದೇ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಇದು ಶೇರ್ ಮಾಡ್ಕೊತ ಇರೋದು ಅರ್ಜೆಂಟಿಗೋಸ್ಕರ, ಮಕ್ಕಳಿಗೋಸ್ಕರ ಇದು ರೆಸಿಪಿ ಫ್ರೆಂಡ್ಸ್. ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಮ್ಮ ಹುಡುಗರಿಗಂತೂ ಭಾಳ ಇಷ್ಟ ನೋಡಿರಿ ಇದು. ಸ್ಕೂಲ್ಗೆ ಟಿಫಿನ್ನಲ್ಲಿನೂ ಇದು ಕೊಟ್ರೂ ಇಷ್ಟದಿಂದ ತಿಂತಾರೆ. ನೀವು ಒನ್ ಟೈಮ್ ಟ್ರೈ ಮಾಡಿ. ಮನೆಯಲ್ಲಿ ಏನಿಲ್ಲಪ್ಪ ಅಡುಗೆ ಮಾಡೋಕ್ಕೆ ಅಂದರೆ ಈ ಥರ ದೋಸೆ ಮಾಡ್ಬೋದು ನೋಡಿರಿ ಫ್ರೆಂಡ್ಸ್. ಜಾಮ್ ಅಂದರೆ ಇದು ಬ್ರೆಡ್ ಜಾಮ್ ಫ್ರೆಂಡ್ಸು ಹೇಳ್ತಾ ಇರೋದು ನೋಡಿರಿ. ಈ ಥರ ಒಳಸು ಹಾಕಿದ ನಂತರ ಎರಡೂ ಸೈಡು ಚೆನ್ನಾಗಿ ಹೆಂಗೆ ಫ್ರೈ ಮಾಡ್ತೀವಿ ಹಂಗೆ ಟೇಸ್ಟ್ ಬರುತ್ತೆ. ಈ ಥರ ಫಟಾಫಟ್ ಇವಾಗೆ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇವಾಗೆ ಮಕ್ಕಳು ಸ್ನಾನ ಮಾಡ್ತಾಯಿದ್ರು ಫ್ರೆಂಡ್ಸು. ನಾಶ್ ಅವ್ರಿಗೆ ಸ್ನಾನ ಮಾಡಿಸ್ಬಿಟ್ಟು ಇವಾಗ ನಾಷ್ಟಕ್ಕೆ ಕೊಡಬೇಕು ನೋಡಿರಿ. ಮಾಡೋದಂತೂ ಇವಾಗೆ ಆಯಿತು.
ಫ್ರೆಂಡ್ಸ್, ಗೋಧಿ ದೋಸೆ ರೆಡಿ ಟು ಈಟ್. ನೋಡಿರಿ ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಇದು. ಆಗ ಎಷ್ಟು ಮುಲಾಯಮ್ ಇರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟದಿಂದ ತಿಂತಾರೆ. ಈ ಥರ ಮಾಡಿಕೊಡಿ ನೋಡಿ, ಫುಲ್ ಸಾಫ್ಟ್. ಇಷ್ಟೊಂದು ಮಾಡಿದ್ದೀನಿ ನೋಡಿ. ಎಷ್ಟು ಇದು ಯಾವುದ್ರಲ್ಲಿ ತಿಂದರೆ ಚೆನ್ನಾಗಿರ್ತದೆ ಗೊತ್ತಾ ಮಕ್ಕಳಿಗೋಸ್ಕರ ಇದು. ಮತ್ತು ಇಲ್ಲಿ ನೋಡಿರಿ ನೋಡಿ ಫ್ರೆಂಡ್ಸ್, ಮೊನ್ನೆ ನಾವು ಇದು ಜಾಮ್ ತೊಗೊಂಡು ಬಂದಿದ್ದೀವಿ, ಮಿಕ್ಸೆಡ್ ಫ್ರೂಟ್ಸ್ ಜಾಮ್. ಇವಾಗ ಇದು ನೋಡಿರಿ, ನೆನ್ನೆ ತೊಗೊಂಡು ಬಂದಿದ್ದೀವಿ, ನೆನ್ನೆನೇ ಖಾಲಿ ಮಾಡಿಬಿಟ್ಟಿದ್ದಾರೆ ಮಕ್ಕಳು. ಅಲ್ಲ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಮ್ಮ ರಿಮ್ಶಾನು ಫ್ರೆಶ್ ಅಪ್ ಆದ್ಲು, ಸ್ನಾನ ಗಿನ ಆಯಿತು. ಇವಾಗ ನೋಡಿರಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ನಮ್ಮ ನಾಷ್ಟ ರೆಡಿ ಆಯಿತು. ಜಾಮ್ ಮತ್ತು ಗೋಧಿ dosa, two in one friends. Chapati ಥರನೂ ಕಾಣಿಸುತ್ತೆ, ದೋಸೆ ಥರನೂ ಕಾಣಿಸುತ್ತೆ ನೋಡೋಕ್ಕೆ. ಬಟ್ ಬಟ್ ತಿಂದರೆ ಫುಲ್ ಟೇಸ್ಟಿಯಾಗಿರುತ್ತದೆ ನೋಡಿ.
ನಾಷ್ಟ ರೆಡಿ ಆಯ್ತಲ್ಲ ಫ್ರೆಂಡ್ಸ್. ಇವಾಗ ಇಲ್ಲಿ ನೀರು ಬಿಸಿ ಮಾಡ್ತಾಯಿದ್ದೀನಿ ಕುಡಿಯೋಕ್ಕೆ ನೀರು ಫ್ರೆಂಡ್ಸು. ಚಳಿಗಾಲ ಅಲ್ಲ, ಅದಕ್ಕೋಸ್ಕರ ಮಕ್ಕಳಿಗೆ ಬಿಸಿ ನೀರು ಕೊಡೋದು ನಾನು.
ನಾವು ಹೊಸ ಡೈನಿಂಗ್ ಟೇಬಲ್ ತೊಗೊಂಡು ಬಂದಿದ್ದೀವಿ, ಹೇಗಿದೆ ಅಂತ ಹೇಳಿ ನೀವೇ. ಇದು ಫ್ರೆಂಡ್ಸ್, ಇದು ಪೂಜೆ ಮಾಡೋಕ್ಕಂತ ಹೇಳಿ ಈ ಥರ ಕಟ್ಟೆ ಥರ ಮಾಡಿರ್ತಾರಲ್ಲ, ಅದು ನಾವು ಯೂಸ್ ಮಾಡಲ್ಲಲ್ಲ, ಅದಕ್ಕೋಸ್ಕರ ಈ ಥರ ಡೈನಿಂಗ್ ಟೇಬಲ್ ಥರ ಯೂಸ್ ಮಾಡ್ತಾಯಿದ್ವಿ ನಾವು. ನೋಡಿರಿ ನಮ್ಮ ರಿಮ್ಶಾ ಮತ್ತು ಅಪ್ಪು ನಾಷ್ಟ ಮಾಡ್ತಾಯಿದ್ದಾರೆ. ನಮ್ಮ ಫೈಜಾನ್ ಅಂತರೂ ಸ್ನಾನ ಮಾಡ್ತಾಯಿದ್ದಾನೆ ಫ್ರೆಂಡ್ಸ್. ಅವನು ಬಂದು ಇಲ್ಲೇ ನಾಷ್ಟ ಮಾಡೋದು, ಅವನಿಗೆ ಈ ಥರ ಇಲ್ಲಿ ಕುತ್ಕೊಂಡು ನಾಷ್ಟ ಮಾಡೋಕ್ಕೆ ತುಂಬ ಇಷ್ಟ. ಮತ್ತು ಇವಾಗ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ನಾಷ್ಟ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗು, ಇವತ್ತಿನ ರೊಟೀನ್ ಹೇಗಿತ್ತು ಅಂತ ಹೇಳಿಬಿಟ್ಟು. ಯಾರೆಲ್ಲ ನಮ್ಮ ವ್ಲಾಗ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹಾಗೆ ನಮಗೆ ಹ್ಞೂ ಬೋಲೋ ರಿಮ್ಶಾ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಸಬ್ಸ್ಕ್ರೈಬ್ ಬೋಲೋ ಬೋಲೋ,
ಸಬ್ಸ್ಕ್ರೈಬ್ ಮಾಡ್ರಿ,
ಹ್ಞೂ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ.
Bye friends,
ಬಾಯ್, ಅಲ್ಲಾ ಹಾಫೀಸ್.
ಬಾಯ್, Allah Hafiz. <laughs>